Hello everyone, welcome back to my YouTube channel. ಇವತ್ತು ಜಾಸ್ತಿ ಇಂಟ್ರೊಡಕ್ಷನ್ ಕೊಡೋದಕ್ಕೆ ಹೋಗಲ್ಲ, ಆಲ್ರೆಡಿ ತಮ್ಮನೇನಲ್ಲಿ ನೋಡಿರ್ತೀರ. ಸೊ ಅದ್ರ ಬಗ್ಗೆ ನಾನು ಮಾತಾಡಬೇಕಾ ಮಾತಾಡಬಾರ್ದಾ ಅಂತ ನಿನ್ನೆಯಿಂದ ತುಂಬ ಯೋಚನೆ ಮಾಡ್ತಾ ಇದ್ದೆ. ಬಟ್ ಎಲ್ಲರೂ ಮಾಡುತ್ತಾರೆ, ನಾನು ಮಾಡಬೇಕು ಅನ್ನೋ ಇಂಟೆನ್ಷನ್ ನಾನು ಮಾಡಲಿಲ್ಲ. ಬಟ್ ನಾನು ಚಿಕ್ಕೋಳು, ಸೊ ಇದ್ರ ಬಗ್ಗೆ ಮಾತಾಡಬೇಕಾ ಮಾತಾಡಬಾರ್ದಾ ಅಂತ ಯೋಚನೆ ಮಾಡಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ತಮ್ಮನೇಲಿ ನೋಡಿದ್ದೀರಾ ಸುಮಾ ಆಂಟಿ ಅಂತ, ಸ್ವಾತಿ ಗೌಡ ಯೂಟ್ಯೂಬ್ ಚಾನಲ್ ಅಂತ ಇದೆಯಲ್ಲ, ಸೊ ಆ ಚಾನಲ್ನ ನಾನು ಮುಂಚೆಯಿಂದನೂ ಅಂದರೆ ಆಲ್ಮೋಸ್ಟ್ 3 ಇಯರ್ಸಿಂದ ನೋಡ್ತಾ ಇದ್ದೀನಿ. ಸೊ ಅವ್ರನ್ನ ಯೂಟ್ಯೂಬ್ ಚಾನಲ್ ನಾನು ಓಪನ್ ಮಾಡೋದಕ್ಕೆ ಮುಂಚೆಯಿಂದನೂ ನಾನು ಅವರಿಬ್ಬರನ್ನ, ಅವ್ರ ಅಮ್ಮ ಮಗಳನ್ನ ಫಾಲೋ ಮಾಡ್ತಾ ಇದ್ದೀನಿ. ಸೊ ಅವ್ರು ಮಾಡೋ ಅಮ್ಮ ಮಾಡೋ ಅಡುಗೆ ರೆಸಿಪೀಸ್ ಆಗಿರ್ಬೋದು, ಪ್ರತಿಯೊಂದೂ ನಾನು ನೋಡ್ತಾ ಇದ್ದೆ. ಅವ್ರ ಫ್ಯಾಮಿಲಿ ಇರ್ಬೋದು, ಅವ್ರ ಮಧ್ಯೆ ಇರೋ ಬಾಂಡಿಂಗ್ ಇರ್ಬೋದು, ಅದನ್ನೆಲ್ಲ ನೋಡ್ತಾ ಇದ್ದೆ. ಬಟ್ ಆ ಮೂಮೆಂಟಲ್ಲೂ ನನಗೆ ಯೂಟ್ಯೂಬ್ ಚಾನಲ್ ಓಪನ್ ಮಾಡಬೇಕು ಅಂತ ಅನಿಸಿರಲಿಲ್ಲ. ಬಟ್ ಈಗ ಮಾಡಿದ್ಮೇಲೆ ಅದ್ರ ಬಗ್ಗೆ ಮಾತಾಡಬೇಕು ಅಂತ ಅನ್ನಿಸ್ತಿದೆ. ಅವರು ಹೋಗಿರೋದಕ್ಕೆ ಬೇಜಾರಿದೆ. ಸೊ ನಮಗೆ ಕೇಳಿದ್ರೇ ಸಡನ್ನಾಗಿ ಈ ಥರ ಅನ್ನಿಸ್ತಿದೆ ಅಂತಂದರೆ, ಆ್ಯಸ್ ಅ ವೀವರ್ಸ್ ಆಗಿ ನಮಗೆ ಇಷ್ಟು ಬೇಜಾರಾಗ್ತಿದೆ ಅಂದರೆ ಪಾಪ ಮಕ್ಳಿಗಿನ್ನೆಷ್ಟು ಬೇಜಾರಾಗಿರ್ಬೋದು. ಅವ್ರ ಮಧ್ಯೆ ಇದೊಂದು ಬಾಂಡಿಂಗ್ನ ನಾನು ನೋಡಿದ್ದೀನಿ ಯೂಟ್ಯೂಬಲ್ಲಿ. 3 ಇಯರ್ಸಿಂದ ಅವರಿಬ್ಬರನ್ನ ವಾಚ್ ಮಾಡ್ತಾ ಬರ್ತಾ ಇದ್ದೀನಿ. ಪ್ರತಿಯೊಂದು ವ್ಲಾಗ್ನೂ ನೋಡ್ತಾ ಇದ್ದೆ ನಾನು. ಅವ್ರ ಅಮ್ಮ ಮಗಳು ಹೇಗಿದ್ರು ಅಂದರೆ ಫ್ರೆಂಡ್ಲಿ ಆಗಿದ್ದರು. ಆ ಥರ ನಾನು ನೋಡ್ಕೊಬಂದೆ. ಏನಕ್ಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ನಾನು ನಮ್ಮಮ್ಮ ಕೂಡ ಹಾಗೇ ಇರೋದು. ಸೊ ಅಮ್ಮ ಮಗಳು ಅನ್ನೋದಕ್ಕಿಂತ ಫ್ರೆಂಡ್ಲಿ ಆಗಿದ್ದೀವಿ ನಾವು. ಸೊ ಅವ್ರನ್ನ ಕಳ್ಕೊಂಡಿರೋ ನೋವು ಅವ್ರಿಗೆ ತುಂಬ ಇರುತ್ತೆ. ಅದ್ರ ಬಗ್ಗೆ ಊಹೆನೂ ಮಾಡ್ಕೊಳಕ್ಕಾಗಲ್ಲ ಆ ನೋವನ್ನು ಎಕ್ಸ್ಪೆಕ್ಟು. ಏಕೆಂದರೆ ಅವ್ರು ಒಂದು ವ್ಲಾಗಲ್ಲಿ ಹೇಳಿದರು, ಅದನ್ನು ಮುಂದೆ ವೀಡಿಯೋ ಮಾಡಿ ಹೇಳಬೇಕಾದ್ರೆ ಹೇಳ್ತಾಯಿದ್ರು, ಅವ್ರು ಕ್ಯಾನ್ಸರ್ ಇದೆ ಅಂತ ಹೇಳಬೇಕಾದ್ರೇ ಅವ್ರಿಗೊಂದು ಶಿವರಿಂಗ್ ಆಗ್ತಿತ್ತು. ನಾನು ಅದನ್ನು ಅಬ್ಸರ್ವ್ ಮಾಡ್ತಾ ಇದ್ದೆ. ಆಂಟಿನೂ ತುಂಬ ಅಳ್ತಾಯಿದ್ರು. ಸೊ ಅವಾಗ ಅನಿಸುತ್ತೆ, ಮನುಷ್ಯ ಇಷ್ಟೊಂದು ಬರೀ ಕ್ಷಣಿಕನ, ಒಂದೇ ಕ್ಷಣನ ನಾವು ಅಂತ ಅನ್ಸಕ್ಕೆ ಶುರುವಾಯಿತು. ಪಾಪ ಅವ್ರಿಗೆ ನೋವು ಹೇಳ್ಕೊಳಕ್ಕೆ ಆಗ್ತಾ ಇರಲಿಲ್ಲ, ಆದ್ರೂ ಆ ವರ್ಡ್ಸ್ನೆಲ್ಲ ಯೂಸ್ ಮಾಡಿ ಮಾತಾಡಿದ್ರು ಅವರು. ನಾನು ಈ ಥರ ಆಗಿದ್ದೆ, ಈ ಥರ ಎಲ್ಲ ಅಂದರೆ ಪ್ರತಿಯೊಂದನ್ನು ಎಕ್ಸ್ಪ್ಲೇನ್ ಮಾಡಿ ಈ ಥರ ಹೇಳ್ತಾಯಿದ್ರು. ಸೊ ಅದು ನೋಡಿದಾಗ ನನಗೂ ಬೇಜಾರಾಯಿತು. ಏಕೆಂದರೆ ಸಿಂಗಲ್ ಪೇರೆಂಟ್ ಅವ್ರಿಗೆ, ಸಿಂಗಲ್ ಪೇರೆಂಟ್ ಇರೋರಿಗೆ ತುಂಬ ಕಷ್ಟ ಆಗುತ್ತೆ. ಈ ಕ್ಷಣಕ್ಕೆ ನಾವು ಜಗಳ ಮಾಡ್ಬೋದು, ಅಮ್ಮದಿರ ಹತ್ರನೇ ನಾವು ಜಾಸ್ತಿ ಜಗಳ ಮಾಡೋದು ಅನ್ಸುತ್ತೆ ಹೆಣ್ಮಕ್ಳು. ಸೊ ಜಗಳ ಮಾಡಿಬಿಡ್ತೀವಿ. ಆ ನೆಕ್ಸ್ಟ್ ಮೂಮೆಂಟು ಹೆಣ್ಮಕ್ಳಿಗೆ ಎಲ್ಲಿ ಫೀಲ್ ಆಗುತ್ತೆ ಅಂತ ಅಂದರೆ, ಮದುವೆ ಆಗಿ ಗಂಡನ ಮನೆಗೆ ಹೋಗ್ತೀವಲ್ಲ, ಅವಾಗ ನಿಜವಾದ ತಾಯಿ ಬೆಲೆ ಏನಂತ ಗೊತ್ತಾಗುತ್ತೆ. ಅವ್ರ ಜೊತೆ ಒಂದು ಬಾಂಡಿಂಗ್ ಬೆಳೆಸ್ಕೊಂಡ್ಬಿಟ್ಟಿರ್ತೀವಿ ಜೊತೇಲಿದ್ದಾಗ. ಸೊ ಸಡನ್ನಾಗಿ ಇನ್ನೊಂದು ಮನೆಗೆ ಹೋಗ್ತೀವಿ ಅಂದಾಗ ಅವ್ರನ್ನ ಬಿಟ್ಟು ನಾವು ಇರೋಕ್ಕಾಗಲ್ಲ. ಸೊ ಆ ಫೀಲ್ ಏನಾಯ್ತು ಏನು ಅಂತ ನನಗೆ ಗೊತ್ತಾಯಿತು, ಅದನ್ನು ಅನುಭವಿಸಿದ್ದೀನಿ. ಅಂಥದ್ರಲ್ಲಿ ಇನ್ನವ್ರು ನೋಡೋದಕ್ಕೆ ಸಿಗಲ್ಲ ಅಂತ ಅಂದಾಗ ಆ ಮಗ್ಳಿಗೆ ಎಷ್ಟು ನೋವಾಗಿರಬೇಡ ಹೇಳಿ, ನಿಜವಾಗ್ಲೂ ಬೇಜಾರಾಗುತ್ತೆ. ಸೊ ನಾನು ಈ ವಿಡಿಯೋ ಏನಕ್ಕೆ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ದಯವಿಟ್ಟು ಎಲ್ರಿಗೂ ಕೇಳ್ಕೊಳ್ಳೋದಿಷ್ಟೇ, ನನ್ನ ಚಿಕ್ಕೋಳ್ ಮಾತಲ್ಲಿ ಇಷ್ಟು ದೊಡ್ಡ ಮಾತು ಬರುತ್ತೆ ಅಂತ ಅಂದ್ಕೊಂಡ್ರು ಪರವಾಗಿಲ್ಲ.
ಬಟ್ ಒಂದೇ ಹೇಳೋದು, ದಯವಿಟ್ಟು ಚಿಕ್ಕ ಪುಟ್ಟ ಹುಷಾರಿಲ್ಲ ಅಂದ್ರೂ ದಯವಿಟ್ಟು ತೋರಿಸ್ಕೊಳ್ಳಿ, ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಯಾವುದೂ ಚಿಕ್ಕದಲ್ಲ, ಒಂದು ನೆಗಡಿ ಕೂಡ ನಮ್ಮನ್ನ ಯಾವ ರೀತಿ ಬೇಕಾದ್ರೂ ಪರಿಣಾಮ ಬೀರುತ್ತೆ. ಸೊ ಒಂದು ನೆಗಡಿ ಆಗ್ಬೋದು, ಕೆಮ್ಮು, ಜ್ವರ, ಯಾವುದನ್ನು ನೆಗ್ಲೆಕ್ಟ್ ಮಾಡಬೇಡಿ. ಹೇಳಬೇಕು ಅಂದರೆ ಹಳ್ಳಿಗಳ ಕಡೆ ಜಾಸ್ತಿ ಇದೆ ಇದು, ಹೋಗಲ್ಲ ಹಾಸ್ಪಿಟಲ್ ಸಡನ್ನಾಗಿ ಅವ್ರುಗಳು. ಈಗ ಸಿಟಿಲಿರೋರಾದರೆ ಹೋಗಿ ತೋರಿಸ್ಕೊಂಡ್ಬಿಡ್ತಾರೆ, ಬಟ್ ಹಳ್ಳಿಲಿರೋರು ನಿಜವಾಗ್ಲೂ ತೋರಿಸ್ಕೊಳ್ಳಲ್ಲ, ನೆಗ್ಲೆಕ್ಟ್ ಮಾಡ್ತಾರೆ. ಅಯ್ಯೋ ಜ್ವರ ತಾನೇ ಬಿಡು ಹೋಗುತ್ತೆ ಅನ್ನೋ ಥರ ನೆಗ್ಲೆಕ್ಟ್ ಮಾಡ್ತಾರೆ. ಬಟ್ ದಯವಿಟ್ಟು ನಾನು ಹೇಳೋದಿಷ್ಟೇ, ಯಾರು ಯಾವುದನ್ನು ನೆಗ್ಲೆಕ್ಟ್ ಮಾಡಬೇಡಿ ದಯವಿಟ್ಟು. ಚಿಕ್ಕದು ಕೂಡ ದೊಡ್ಡದನ್ನು ಮಾಡುತ್ತೆ. ಸೊ ಅದನ್ನು ನೆಗ್ಲೆಕ್ಟ್ ಮಾಡಬೇಡಿ. ನೆಗಡಿ ಬಂತ, ಕೆಮ್ಮು ಬಂತ, ಕೆಲವ್ರು ಅದು ಆಗಿನ ವಾತಾವರಣಕ್ಕೆ ಅಡ್ಜಸ್ಟ್ ಆಗ್ತಿತ್ತು, ಮನೆ ಮದ್ದು ಮಾಡ್ಕೊಳ್ತಿದ್ರು, ಬೇಗ ಹುಷಾರಾಗ್ತಿದ್ರು, ಓಕೆ ಅಯ್ಯೋ ಇಷ್ಟೇ ತಾನೇ ಬಿಡು ಅನ್ನೋ ಥರ. ಬಟ್ ಈಗಿನ ವಾತಾವರಣ, ಈಗಿನ ಫುಡ್ಡು ಸಪೋರ್ಟ್ ಮಾಡಲ್ಲ ನಮ್ಮ ಬಾಡಿಗೆ. ಸೊ ಅದಕ್ಕೆ ನಾನು ಏನು ಹೇಳ್ತಾ ಇದ್ದೀನಿ ಅಂದರೆ, ದಯವಿಟ್ಟು ಯಾವುದೇ ಸಣ್ಣ ಹುಷಾರಿಲ್ಲ ಅಂದ್ರೂ ದಯವಿಟ್ಟು ಹಾಸ್ಪಿಟಲ್ಗೆ ಹೋಗಿ ತೋರಿಸ್ಕೊಳ್ಳಿ. ಒಂದು ಕ್ಷಣ ಅಷ್ಟೇ ಅದು. ಸೊ ಆ ಒಂದು ಮೂಮೆಂಟ್ನ ನಾವು ಮಿಸ್ ಮಾಡಿಕೊಂಡ್ರೆ ಮತ್ತೆ ಸಿಗಲ್ಲ. ಇವತ್ತಿರೋರು ನಾಳೆ ಇರ್ತೀವಿ ಅಂತ ನಮಗೂ ಗೊತ್ತಿಲ್ಲ. ಭಗವಂತ ಎಲ್ಲರಿಗೂ ಒಂದು ಡೇಟ್ ಫಿಕ್ಸ್ ಮಾಡಿರ್ತಾನೆ, ಇಲ್ಲ ಅಂತ ನಾನು ಹೇಳ್ತಿಲ್ಲ. ಬಟ್ ಇರೋಷ್ಟು ದಿನ ಖುಷಿಯಾಗಿ ಆರೋಗ್ಯವಾಗಿರೋಣ ಅಂತ ನಾನು ಕೇಳ್ಕೊತೀನಿ ಅಷ್ಟೇ. ಚಿಕ್ಕ ಪುಟ್ಟದನ್ನು ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ, ದಯವಿಟ್ಟು ತೋರಿಸ್ಕೊಳ್ಳಿ ಹಾಸ್ಪಿಟಲ್ಗಳಲ್ಲಿ. ನಿಜವಾಗ್ಲೂ ಹೇಳ್ತೀನಿ, ಆಂಟಿಗೆ ಆ ಥರ ಆಗುತ್ತೆ ಅಂತ ಅವ್ರಿಗೂ ಯಾರಿಗೂ ಊಹೆ ಮಾಡೋದಕ್ಕೂ ಆಗಲ್ಲ. ಅಷ್ಟು ಚೆನ್ನಾಗಿ ವೀಡಿಯೋಸ್ ಮಾಡ್ಕೊಂಡಿದ್ರು, ಮದುವೆ ಫಂಕ್ಷನ್ಗಳಲ್ಲಿ ಓಡಾಡ್ಕೊಂಡು ಎಷ್ಟು ಚೆನ್ನಾಗಿದ್ರು. ನಾನು ವ್ಲಾಗ್ನೆಲ್ಲ ಪ್ರತಿಯೊಂದು ವ್ಲಾಗ್ನೂ ನಾನು ನೋಡ್ತಾ ಇದ್ದೆ. ಸೊ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿದ್ಮೇಲೂ ಇನ್ನೂ ಜಾಸ್ತಿ ನೋಡ್ತಾ ಇದ್ದೆ, ಯಾಕೆಂದರೆ ಕಲಿಯೋದೇನಾದರೂ ಇರುತ್ತೆ. ಸೊ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ಗಳನ್ನ ನೋಡಿದ್ರೇ ನಾವು ಕಲಿಯೋಕ್ಕಾಗೋದು ಅನ್ನೋ ಕಾರಣಕ್ಕೆ ನಾನು ಎಲ್ಲ ಯೂಟ್ಯೂಬರ್ಸ್ ವೀಡಿಯೋಸ್ನು ನಾನು ನೋಡ್ತೀನಿ. ಅದರಿಂದ ನಾನು ಯಾರು ಕಲ್ತ್ಕೋಬೋದು. ಸಣ್ಣ ಪುಟ್ಟ ತಪ್ಪು ಮಿಸ್ಟೇಕ್ಗಳು ಮಾಡ್ತಾ ಇರ್ತೀವಿ, ಸೊ ಆ ಕಾರಣಕ್ಕೆ ನೋಡ್ತಿದ್ದೆ. ಬಟ್ ತುಂಬ ಬೇಜಾರಾಗ್ತಾ ಇದೆ. ಮೊನ್ನೆ ಮೊನ್ನೆ ತಾನೇ ಮಾತಾಡ್ತಾಯಿದ್ರು, ವಿಡಿಯೋ ಮಾಡಿ ಹೇಳಿದ್ರು, ಈ ಥರ ಎಲ್ಲ ಹೇಳಿದ್ರು ಅಂದಾಗ ಆ ಧೈರ್ಯ ನಿಜವಾಗ್ಲೂ ಯಾರಿಗೂ ಬರಲ್ಲ. ನಮ್ಗೆ ಈ ಥರ ಆಗಿದೆ ಅಂತ ಯಾರಿಗೂ ಹೇಳ್ಕೊಳ್ಳೋಕೆ ಧೈರ್ಯ ಬರಲ್ಲ. ಆದರೂ ಆಂಟಿ ಮುಜುಗರ ಮಾಡಿಕೊಂಡು ಅವರಮ್ಮ ಮಗಳು ಕುತ್ಕೊಂಡು ಹತ್ಕೊಂಡು ಹೇಳ್ತಾ ಇರಬೇಕಾದ್ರೆ ತುಂಬ ಮನ್ಸಿಗೆ ಬೇಜಾರಾಯಿತು. ಸೊ ಯಾರನ್ನೂ ನೆಗ್ಲೆಕ್ಟ್ ಮಾಡಬೇಡಿ ದಯವಿಟ್ಟು. ಮನೇಲಿರೋರು ಅವ್ರಿಗೊಂದು ಸಣ್ಣ ಹುಷಾರು ತಪ್ತಾ ದಯವಿಟ್ಟು ಹಾಸ್ಪಿಟಲ್ ಕರ್ಕೊಂಡೋಗಿ ತೋರಿಸಿ. ಆ ಒಂದು ಮೂಮೆಂಟನ್ನು ನಾವು ಅಯ್ಯೋ ಬಿಡು ಮುಂದೆ ನೋಡ್ಕೊಂಡ್ರಾಯ್ತು ಮಾಡಿದ್ರಾಯ್ತು ಅಂತ ದಯವಿಟ್ಟು ನೆಗ್ಲೆಕ್ಟ್ ಮಾಡಬೇಡಿ. ಸಣ್ಣದ್ದು ಕೂಡ ದೊಡ್ಡದಾಗಿ ಪರಿಣಾಮ ಬೀರ್ಬಿಡುತ್ತೆ. ಎಕ್ಸಾಂಪಲ್ ಈಗ ಸುಮಾ ಆಂಟಿ ಪಾಪ ಅವ್ರು ಆದರೂ ಟ್ರೀಟ್ಮೆಂಟ್ಸ್ ಎಲ್ಲ ತೊಗೊಂಡ್ರು. ಅದೇನು ದೇವರು ಅವ್ರ ಡೇಟ್ ಫಿಕ್ಸ್ ಮಾಡಿಬಿಟ್ಟಿದ್ದ ಅನ್ಸುತ್ತೆ, ಪಾಪ ಬೇಗ ಹೋಗ್ಬಿಟ್ರು. ಹೋಗೋ ಏಜು ಅಲ್ಲ ಅವ್ರದ್ದು. ಸೊಸೆ ಕೂಡ ಪ್ರೆಗ್ನೆಂಟು, ಇನ್ನು ಮೊಮ್ಮಗುನ ಎತ್ತಿ ಆಡಿಸ್ಬೋದಾಗಿತ್ತು, ಆಡಿಸೋ ಚಾನ್ಸ್ನೇ ಕಿತ್ಕೊಂಡ್ಬಿಟ್ಟ ಅದು ದೇವರು. ಸೊ ಅದೊಂದು ಬೇಜಾರಿದೆ.
ಸೊ ಎಲ್ಲರೂ ವೀಡಿಯೋ ಮಾಡ್ತಿದ್ದಾರೆ, ನಾನು ಮಾಡೋಣ ಅನ್ನೋ ಕಾರಣಕ್ಕೆ ಮಾಡಲಿಲ್ಲ. ನಿನ್ನೆಯಿಂದ ಯೋಚನೆ ಮಾಡಿದೆ, ಮಾಡ್ಬೋದಾ? ಸೊ ಬೇರೆಯವ್ರು ಏನು ತಿಳ್ಕೊತಾರೆ ಅನ್ನೋದು ಬೇಡ, ನಮ್ಮ ಮನಸ್ಸಲ್ಲಿ ಏನಿದೆ ನಮ್ಮ ಅಭಿಪ್ರಾಯಗಳನ್ನ ತಿಳಿಸೋದ್ರಲ್ಲಿ ತಪ್ಪೇನಿಲ್ಲ ಅಂತ ನನ್ನ ಮನ್ಸಿಗೆ ಅನ್ನಿಸ್ತು. ಸೊ ಹಾಗಾಗಿ ವೀಡಿಯೋ ಮಾಡಿ ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ಯಾರು ತಾಯಂದ್ರ ಜೊತೆ ಇದ್ದೀರಾ, ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಳಾಗಿರ್ಬೋದು, ದಯವಿಟ್ಟು ಅವ್ರ ಹೆಲ್ತ್ ಬಗ್ಗೆ ಸ್ವಲ್ಪ ಗಮನ ಕೊಡಿ, ಆಯಿತಾ? ಒಂದು ಕ್ಷಣ ಅವ್ರಿಲ್ಲ ಅಂದಾಗ ನೆನ್ಸ್ಕೊಳಕ್ಕಾಗಲ್ಲ. ನಿಜವಾಗ್ಲೂ ನಾನು ಮದುವೆ ಹೋದಾಗ ಫೀಲ್ ಆಗ್ತಿತ್ತು. ಅಮ್ಮನ ಜೊತೆ ಇದ್ದಾಗ ನಂಗೆ ಬಾಂಡಿಂಗ್ ಇತ್ತು, ಜಗಳ ಮಾಡ್ತಿದ್ವಿ, ಎಲ್ಲ ಥರನೂ ಇರ್ತಿದ್ವಿ, ಫ್ರೆಂಡ್ಲಿ ಆಗಿರ್ತಿದ್ವಿ. ಬಟ್ ಒಂದು ಮನೆಗೆ ಹೋಗ್ತೀವಿ ಗೊತ್ತಾ, ಆವಾಗಲೇ ಗೊತ್ತಾಗೋದು ಅಮ್ಮನ ಬೆಲೆ ಏನು ಅಂತ. ಸೊ ದಯವಿಟ್ಟು ಯಾರನ್ನೂ ಕಳ್ಕೊಬೇಡಿ, ಯಾರೇ ಆದರೂ ಅಷ್ಟೇ, ಅಪ್ಪ ಆಗಿರ್ಬೋದು, ಅಮ್ಮ ಆಗಿರ್ಬೋದು, ಜೊತೆಲಿ ಹುಟ್ಟಿದವ್ರಾಗಿರ್ಬೋದು, ನಮ್ಮ ಮಕ್ಕಳೇ ಆಗಿರ್ಬೋದು, ನಾವೇ ಆಗಿರ್ಬೋದು, ದಯವಿಟ್ಟು ಹೆಲ್ತ್ ಬಗ್ಗೆ ಗಮನ ಕೊಡಿ. ನಾವು ಬದುಕಿದ್ರೆ ಸಂಪಾದನೆ ಸಾವಿರ ಮಾಡ್ಬೋದು. ಸೊ ನಾವು ಚೆನ್ನಾಗಿರಬೇಕು ಅಂದಾಗ ಹೆಲ್ತ್ ಕಡೆ ಸ್ವಲ್ಪ ಗಮನ ಕೊಟ್ಕೊಂಡು ನೋಡಿ. ದೇವ್ರವ್ರ ಆತ್ಮಕ್ಕೆ ಶಾಂತಿ ಕೊಡಲಿ ಅಂತ ಬಯಸ್ತೀನಿ. ಹಾಗೆ ಅವ್ರ ಮಕ್ಕಳಿಗೆ ಶಕ್ತಿ ಕೊಡಲಿ. ಅವ್ರ ಅಂಕಲ್ಲು ಕೂಡ ಅಷ್ಟೇ ತುಂಬ ವೀಕ್ ಆಗಿದ್ದಾರೆ. ಅವ್ರ ಫ್ಯಾಮಿಲಿಯೇ ಒಂದು ಸ್ಟ್ರೆಂತು, ಆಂಟಿನೇ ಒಂದು ಸ್ಟ್ರೆಂತ್ ಆಗಿದ್ದರು. ಸೊ ಆ ಶಕ್ತಿ ಕೊಡಲಿ ಅವ್ರಿಗೆ. ಸೊ ಚೆನ್ನಾಗಿತ್ತು ಅವ್ರ ಬಾಂಡಿಂಗ್ ಎಲ್ಲ, ಫ್ಯಾಮಿಲಿ ನೋಡಿದಾಗ ಒಂಥರ ಖುಷಿ ಆಗ್ತಿತ್ತು. ಬಟ್ ದೇವ್ರು ಇಷ್ಟು ಬೇಗ ಕರ್ಕೊಂಡ್ಬಿಡ್ತಾನೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಇತ್ತೀಚೆಗೆ ತುಂಬ ಚಿಕ್ಕ ಚಿಕ್ಕ ಏಜ್ಗಳಲ್ಲೇ ಹೋಗ್ತಾ ಇದ್ದಾರೆ. ಸೊ ಅದಕ್ಕೆ ರೀಸನ್ ಏನು ಅಂತಲೇ ಗೊತ್ತಾಗ್ತಾ ಇಲ್ಲ. ಈ ಕ್ಯಾನ್ಸರ್ ಅನ್ನೋ ಮಹಾಮಾರಿ ಎಲ್ಲ ಮನುಷ್ಯರ ದೇಹನೂ ಹೋಗ್ತಾ ಇದೆ. ಸೊ ಅದಕ್ಕೆ ಯಾವ ಮೆಡಿಸಿನ್ ಕಂಡುಹಿಡಿದ್ರೂ ವರ್ಕ್ ಆಗಲ್ಲ ಅನ್ಸುತ್ತೆ. ದೇವ್ರು ಮನ್ಸು ಮಾಡಬೇಕಷ್ಟೇ ಉಳ್ಸೋದಕ್ಕೆ ಮನುಷ್ಯರನ್ನ. ಸೊ ಎಕ್ಸಾಂಪಲ್ ಈಗ ಶಿವರಾಜ್ ಕುಮಾರ್ ಸರ್, ಅವರು ಕೂಡ ಕ್ಯಾನ್ಸರ್ ಇತ್ತು. ಸೊ ಅವರು ಟ್ರೀಟ್ಮೆಂಟ್ ತೊಗೊಂಡ್ರು, ದೇವ್ರ ದಯೆಯಿಂದ ಉಳಿದು ಬಂದರು. ಸೊ ಅದೇ ಥರ ಯಾವುದೇ ಒಂದು ಕಾಯಿಲೆ ಬರಲಿ, ಏನೇ ಬರಲಿ, ಅದಕ್ಕೆ ಟ್ರೀಟ್ಮೆಂಟ್ ತೊಗೊಂಡು ಹುಷಾರಾಗೋ ಥರ ಇದ್ಬಿಡ್ಬೇಕಪ್ಪ. ಎಷ್ಟೇ ಹೋರಾಡಿದ್ರೂ ಉಳಿಸ್ಕೊಳ್ಳೋಕ್ಕಾಗಲ್ಲ ಅಂದಾಗ ನೋವಾಗುತ್ತೆ. 3 to 4 ಮಂತ್ಸಿಂದ ಅವ್ರು ಎಷ್ಟು ಸಫರ್ ಆಗ್ತಿದ್ರು ಅಂತ ನಾನು ನೋಡ್ತಾ ಇದ್ದೆ ವ್ಲಾಗ್ಸಲ್ಲಿ. ಸೊ ಅವಾಗೆಲ್ಲ ಅನ್ಸೋದು, ದೇವ್ರು ಈ ಕಷ್ಟಕ್ಕೆ ಪ್ರತಿಫಲ ಕೊಡಲಿ ಅಪ್ಪ. ಅವ್ರ ಮನ್ಸಲ್ಲಿ ಎಷ್ಟೇ ನೋವಿದ್ರು ಎಷ್ಟು ನಗ್ನಾಗ್ತಾ ಇರ್ತಿದ್ರು, ಆ್ಯಂಡ್ ಫ್ಯಾಮಿಲಿ ಜೊತೆ ಒಂದು ಟೈಮ್ ಸ್ಪೆಂಡ್ ಮಾಡ್ತಿದ್ರು. ಸೊ ಅದು ನೋಡಿದಾಗೆಲ್ಲ ಖುಷಿ ಆಗ್ತಿತ್ತು. ದೇವ್ರು ಇದನ್ನಾದರೂ ನೋಡಿ ಕರಗಬಾರ್ದಾ ಅಂತ ನನ್ನ ಮನ್ಸಲ್ಲಿ ಎಲ್ಲೋ ಒಂದು ಕಡೆ ಅನ್ನಿಸ್ತಾ ಇತ್ತು. ಸೊ ಆದಷ್ಟು ಎಲ್ಲರೂ ಹೆಲ್ತ್ ಕಡೆ ಗಮನ ಕೊಡಿ ಅಷ್ಟೇ ನಾನು ಕೇಳ್ಕೊಳ್ತಾ ಇರೋದು. ನಿಮ್ಮ ಬಗ್ಗೆ ಆಗಿರ್ಬೋದು, ನಿಮ್ಮ ಸುತ್ತಲೂ ಮುತ್ತಲಿರೋರ ಬಗ್ಗೆ ಆಗಿರ್ಬೋದು, ದಯವಿಟ್ಟು ಗಮನ ಕೊಡಿ. ಆ ಕ್ಷಣಕ್ಕೆ ನಮಗೇನು ಅನಿಸ್ತೇ ಹೋದ್ರೂ ಕಳ್ಕೊಂಬಿಡ್ತೀವಿ ಅಂದಾಗ ಭಯ ಆಗ್ಬಿಡತ್ತೆ. ಯಾರನ್ನೂ ಕಳ್ಕೊಂಡು ಬದುಕೋದಕ್ಕೆ ಸಾಧ್ಯ ಇಲ್ಲ. ಸೊ ಲೈಫ್ ಇನ್ನೂ ನೋಡ್ಬೋದಾಗಿತ್ತು, ಬಟ್ ಅವ್ರ ಲೈಫ್ ಎಂಡ್ ಆಗೋಯ್ತು ಅನ್ನೋದೊಂದು ಬೇಜಾರಿದೆ. ಈ ವಿಷಯ ಮಾತಾಡೋದಕ್ಕೆ ಭಯದಿಂದನೇ ಮಾತಾಡ್ತಾ ಇದ್ದೀನಿ. ಯಾರು ಏನು ಅನ್ಕೋತಾರೋ, ನಾನು ಮಾತಾಡೋದು ತಪ್ಪಾಗಿ ಅರ್ಥ ಆಗುತ್ತೋ, ತಪ್ಪಾಗಿ ಕೇಳಿಸ್ಕೊತಾರೋ ಅನ್ನೋ ಭಯ ಇತ್ತು. ಸೊ ಮನ್ಸು ತಡೀಲಿಲ್ಲ, ಮಾತಾಡಬೇಕು ಅಂತ ಬಂದೆ.
ಸೊ ಯಾರಿಗಾದರೂ ಬೇಜಾರಾಗಿದ್ದರೆ I'm sorry. And ಅವ್ರ ಫ್ಯಾಮಿಲಿಗೆ ಆ ದೇವರು ಅದನ್ನಾದರೂ ಕೊಡಲಿ, ಅದನ್ನು ಆ ನೋವನ್ನ ತಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ತೀನಿ. ಸ್ವಾತಿ ಅಕ್ಕ, ಧೈರ್ಯ ತಗೊಳ್ಳಿ, ನಿಮ್ಮ ಫ್ಯಾಮಿಲಿಗೆ ನೀವೇ ಬ್ಯಾಕ್ ಬೋನು. ಸೊ ನೀವು ಸ್ಟ್ರಾಂಗ್ ಆಗಿದ್ದು ಎಲ್ಲರಿಗೂ ಸಮಾಧಾನ ಮಾಡಿ ಅಂತ ಹೇಳ್ತೀನಿ. ಇಲ್ಲಿಗೆ ನಾನು ವ್ಲಾಗ್ ಎಂಡ್ ಮಾಡ್ತೀನಿ, ಜಾಸ್ತಿ ಮಾತಾಡೋಕ್ಕಾಗ್ತಾಯಿಲ್ಲ ನನಗೆ. ಎಮೋಷ್ನಲ್ ಆಗಿಬಿಟ್ರೆ ಅಳು ಕಂಟ್ರೋಲ್ ಮಾಡ್ಕೊಳಕ್ಕಾಗಲ್ಲ, ಕಂಟ್ರೋಲ್ ಮಾಡ್ಕೊಂಡು ಮಾತಾಡ್ತಾ ಇದ್ದೀನಿ. ಯಾರೇ ಆದರೂ ಅಷ್ಟೇ ನೋವಾಗುತ್ತೆ, ಅಕ್ಕಪಕ್ಕದಲ್ಲಿರೋರು ನೋವಾದರೂ ನನಗೆ ಬೇಗ ಎಮೋಷ್ನಲ್ ಥರ ಬಂದ್ಬಿಡುತ್ತೆ. ಸಾರಿ, ಇಲ್ಲಿಗೆ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ.